ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಈ ನಾಲ್ಕು ವಸ್ತುಗಳನ್ನ ನೋಡಬೇಡಿ. ನೋಡಿದ್ರೆ ಆ ದಿನ ನಿಮ್ಮ ಕೈಯಿಂದ ಸಾಕಷ್ಟು ಹಣ ಅನಾವಶ್ಯಕವಾಗಿ ಖರ್ಚಾಗತ್ತೆ, ಸಾಲ ಮಾಡೋ ಪರಿಸ್ಥಿತಿನೂ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ಎರಡೂ ಕೈಗಳನ್ನ ಒಂದಕ್ಕೊಂದು ಉಜ್ಕೊಂಡು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದಃ ಪ್ರಭಾತೇ ಕರದರ್ಶನಂ ಅಂತ ಮಂತ್ರ ಹೇಳಿ ಹಾಸಿಗೆಯಿಂದ ಎದ್ದೇಳಬೇಕು ಅಂತ ನಮಗೆ ಹಿರಿಯರು ಹೇಳ್ಕೊಟ್ಟಿರ್ತಾರೆ. ಇದನ್ನ ಅದೆಷ್ಟು ಜನ ಪಾಲಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ವಸ್ತುನ ನೋಡಿದ್ರೆ ಮುಗೀತು, ಆ ದಿನ ಬರೀ ಲಾಸ್ ಲಾಸ್ ಲಾಸ್, ನಿಮ್ ಜೇಬಿಗೆ ಕತ್ರಿ ಬೀಳೋದು ಪಕ್ಕ. ಯಾವುದೇ ಕಾರಣಕ್ಕೆ ಬೆಳಗ್ಗೆ ಎದ್ದು ಈ ವಸ್ತುಗಳನ್ನ ನೋಡ್ಲೇಬೇಡಿ. ದಿನಪೂರ್ತಿ ನಿಮಗೆ ಕೆಲಸದಲ್ಲಿ ಸೋಲು ತಂದಿಡೋ ಆ ವಸ್ತುಗಳಾದ್ರೂ ಯಾವುವು? ಹಣಕ್ಕೆ ಕತ್ರಿ ಹಾಕೋ ಆ ವಸ್ತು ನಿಮ್ಮ ಮನೇಲಿ ನಿಮ್ಮ ಮುಂದೆನೇ ಇರುತ್ತೆ. ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಹಾಗಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗಲೇ ಈ ವಿಡಿಯೋಗೆ ಲೈಕ್ ಕೊಡೋದಕ್ಕೂ ಮರಿಬೇಡಿ. ಮುಂಜಾನೆ ಎದ್ದ ತಕ್ಷಣ ಅಂದ್ರೆ ಕಣ್ಣು ಬಿಟ್ಟು ಕೂಡ್ಲೆ ನೀವೇನ್ ನೋಡ್ತೀರಾ? ಖಂಡಿತ ಮೊಬೈಲ್ ನೋಡೇ ನೋಡ್ತೀರಾ ಅಲ್ವಾ? ಇದು ನೀವು ಮಾಡುವಂಥ ದೊಡ್ಡ ತಪ್ಪು. ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟ ತಕ್ಷಣ ನೀವು ನೋಡುವಂಥ ವಸ್ತುಗಳೇ ನಿಮ್ಮ ಜೀವನದಲ್ಲಿ ದೊಡ್ಡ ಯಶಸ್ಸನ್ನ ತಂದ್ಕೊಡುತ್ತವೆ. ಯಶಸ್ಸು ಬಂದ್ರೆ ಅದ್ರ ಹಿಂದೆ ಲಕ್ಷ್ಮಿ ಬಂದೇ ಬರ್ತಾಳೆ ಅಲ್ವಾ? ಹಾಗಿದ್ರೆ ಎದ್ದಾಗ ಯಾವ ವಸ್ತುಗಳನ್ನ ನೋಡೋದು ಶುಭ, ಯಾವ ವಸ್ತುಗಳನ್ನ ನೋಡಿದ್ರೆ ಆ ದಿನವೇ ಕೆಟ್ಟದ್ದಾಗಿರುತ್ತೆ ಅನ್ನೋದನ್ನ ಮೊದಲು ನೀವು ತಿಳ್ಕೊಳ್ಬೇಕು. ಬೆಳಗ್ಗೆ ಕಣ್ಬಿಟ್ಟ ತಕ್ಷಣ ಯಾವುದನ್ನ ತಪ್ಪಿಯೂ ನೋಡಬಾರದು ಅನ್ನೋದನ್ನ ತಿಳ್ಕೊಳ್ಳೋ ಮೊದಲು ಜೀವನದಲ್ಲಿ ನಡೆಯೋ ಪವಾಡದ ಬಗ್ಗೆ ತಿಳಿಯೋದು ಮುಖ್ಯ. ಮುಂಜಾನೆ ಅನ್ನೋದು ದಿನದ ಆರಂಭ. ಇದನ್ನ ನಾವು ಉತ್ತಮ ಕೆಲಸಗಳ ಮೂಲಕವೇ ಆರಂಭಿಸ್ಬೇಕು. ಕೆಟ್ಟ ಕೆಲಸ ಅಥವಾ ಅಶುಭ ಕೆಲಸ ಮಾಡಿದ್ರೆ ದಿನಪೂರ್ತಿ ತುಂಬಾನೇ ಕೆಟ್ಟದ್ದಾಗಿರುತ್ತೆ ಅನ್ನೋದು ನೆನಪಲ್ಲಿರ್ಲಿ. ಹಾಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂತ ನೀವು ಕೇಳಿದ್ರೆ ಇಲ್ಲಿದೆ ಅದಕ್ಕೆ ಉತ್ತರ.
ನೀವು ಬೆಳಗ್ಗೆ ಎದ್ದು ಬಾಗಿಲನ್ನ ತೆರೆದ ತಕ್ಷಣ ಅಲ್ಲಿ ಎದುರಿಗೆ ಕಾಣಿಸುವಂತೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನ ಹಾಕಿಡಿ. ಯಾಕಂದ್ರೆ ತಾಮ್ರದ ಪಾತ್ರೆಯಲ್ಲಿನ ನೀರು ಸಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ಬಾಗಿಲು ತೆರೆದ ತಕ್ಷಣ ಇದನ್ನ ನೋಡಿದ್ರೆ ಮನೆಯಲ್ಲಿ ಸದಾ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಮನೆಯಲ್ಲಿರೋ ಕ್ಲೇಶ, ಬಡತನ, ದೌರ್ಭಾಗ್ಯ ಎಲ್ಲವೂ ನಾಶವಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನ ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಅಂದ್ರೆ ನೀವು ಶ್ರೀಮಂತರಾಗ್ತೀರಿ, ನೆಮ್ಮದಿಯಾಗಿ ಜೀವನ ಸಾಗಿಸ್ತೀರಿ. ಇದಕ್ಕಿಂತ ಪವಾಡ ಇನ್ನೇನ್ ಬೇಕಲ್ವಾ? ಇನ್ನು ಲಕ್ಷ್ಮೀದೇವಿಯ ಅನುಗ್ರಹ ನಿಮ್ಮ ಮೇಲಿರಬೇಕು. ನಿಮ್ಮ ಜೇಬಲ್ಲಿ, ಲಾಕರಲ್ಲಿ ಹಣ ತುಂಬಿರ್ಬೇಕು. ಜೀವನದಲ್ಲಿ ಸದಾ ಗೆಲುವು, ಯಶಸ್ಸು ಸಿಗ್ತಾನೆ ಇರಬೇಕು ಅಂತಂದ್ರೆ ಮನೆಯನ್ನ ಸ್ವಚ್ಛವಾಗಿಟ್ಟಿರ್ಬೇಕು. ಯಾಕಂದ್ರೆ ಮಹಾಲಕ್ಷ್ಮಿ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಮಾತ್ರ ನೆಲೆಸ್ತಾಳೆ. ಹಾಗಾಗಿ ಮಹಿಳೆಯರು ಬೆಳಗ್ಗೆ ಎದ್ದ ತಕ್ಷಣ ಮನೆ ಕಸ ಗುಡಿಸಿ ಮನೆಯನ್ನ ಒಪ್ಪೂರ್ಣವಾಗಿಟ್ಕೊಂಡು ಹೊಸ್ತಿಲು ಅಂಗಳಕ್ಕೆ ನೀರು ಹಾಕಿ ರಂಗೋಲಿಯನ್ನ ಬಿಡಿಸ್ಬೇಕು. ಅಡುಗೆ ಮನೆಯಲ್ಲಿ ಪಾತ್ರೆ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಸ್ಟವ್ ಒರೆಸಿ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ದೀಪ ಬೆಳಗಿ ಅಡುಗೆ ಕೆಲಸವನ್ನ ಆರಂಭ ಮಾಡಬೇಕು. ಈ ರೀತಿಯಾಗಿ ಮನೆಯನ್ನ ಕ್ಲೀನ್ ಆಗಿಟ್ಟಿರೋ ಮಹಿಳೆಯ ಮೇಲೆ ಲಕ್ಷ್ಮೀ ದೇವಿಯ ಕೃಪೆ ಸದಾ ಇರುತ್ತೆ. ರಂಗೋಲಿ ಮಧ್ಯದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನ ಬಿಡಿಸೋದು ತಪ್ಪಿಯೂ ಮಿಸ್ ಮಾಡಬೇಡಿ. ಯಾಕಂದ್ರೆ ಸ್ವಸ್ತಿಕ ಲಕ್ಷ್ಮೀ ದೇವಿಗೆ ಪ್ರಿಯ. ಯಾವ ಮನೆ ಅಂಗಳದಲ್ಲಿ ರಂಗೋಲಿ ಮತ್ತು ಸ್ವಸ್ತಿಕ್ಕಿರುತ್ತೋ ಆ ಮನೆಗೆ ಮಾತೆ ಮಹಾಲಕ್ಷ್ಮಿ ನಗ್ನಗ್ತಾ ಪ್ರವೇಶ ಮಾಡ್ತಾಳಂತೆ. ಲಕ್ಷ್ಮೀದೇವಿ ನೆಲೆಸಿದ ಮನೆಯಲ್ಲಿ ಹಣ, ಸಂಪತ್ತು, ನೆಮ್ಮದಿಗೆ ಕೊರತೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರ್ಬೇಕು ಅಂತಂದ್ರೆ ಈ ಪವರ್ಫುಲ್ ಮಂತ್ರವನ್ನ ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಬೇಕು. ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟ ತಕ್ಷಣ ಅಂಗೈಗಳನ್ನ ಬಿಡಿಸಿ ಕರಾಗ್ರೇ ವಸತಿ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದಃ ಪ್ರಭಾತೇ ಕರದರ್ಶನಂ ಅಂತ ಹೇಳ್ತಾ ಕೈಗಳನ್ನ ಕಣ್ಣಿಗೆ ಒತ್ಕೋಬೇಕು. ಇದು ಅಂತಿಂತ ಮಂತ್ರ ಅಲ್ಲ. ಇದನ್ನ ಪ್ರತಿದಿನ ಪಠಿಸೋದ್ರಿಂದ ಕೈಯಲ್ಲಿ ನೆಲೆಯಾಗಿರುವ ಲಕ್ಷ್ಮಿ, ಸರಸ್ವತಿ, ಶ್ರೀಕೃಷ್ಣ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಇದರಿಂದ ನೀವು ಹೆಜ್ಜೆ ಇಟ್ಟಂತಹ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನ ಸಾಧಿಸೋಕೆ ಸಾಧ್ಯವಾಗುತ್ತೆ. ನೀವು ಅಂದ್ಕೊಂಡಿದ್ದು ಈಡೇರುತ್ತೆ. ಹಾಗಾಗಿ ಈ ಪವರ್ಫುಲ್ ಮಂತ್ರವನ್ನ ಹೇಳೋದಕ್ಕೆ ಮರಿಬೇಡಿ. ಮನೆಯಲ್ಲಿರೋ ಹಿರಿಯರಿಗೆ ಗೌರವಿಸೋ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೇಬೇಕು. ಮನೆಯಲ್ಲಿರೋ ಹಿರಿಯರು ಅಂತಂದ್ರೆ ದೇವರ ಸಮಾನ. ಅವರಿಂದಾಗಿಯೇ ಮನೆಯ ಕಿರಿ ಸದಸ್ಯರಲ್ಲಿ ಉತ್ತಮ ಸಂಸ್ಕಾರ ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ಅವರನ್ನ ಗೌರವಿಸೋದು ಮುಖ್ಯವಾಗುತ್ತೆ. ಅದಕ್ಕಾಗಿ ಪ್ರತಿದಿನ ನಿಮ್ಮ ಹಿರಿಯರಿಂದ ಆಶೀರ್ವಾದ ಪಡೆಯೋದಕ್ಕೆ ಮರಿಬೇಡಿ. ವಿವಾಹಿತ ಮಹಿಳೆಯರು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ಬಳಿಕ ತಮ್ಮ ಅತ್ತೆ ಮಾವ ಗಂಡನ ಚರಣವನ್ನ ಸ್ಪರ್ಶ ಮಾಡಿ ಆಶೀರ್ವಾದ ಪಡೆದ ನಂತರವೇ ಕೆಲಸವನ್ನ ಆರಂಭಿಸಿ. ಇದರಿಂದ ಮನೆ ನೆಮ್ಮದಿಯಾಗಿರೋದು ಖಂಡಿತ.
ಮತ್ತೊಂದು ತುಂಬಾನೇ ಮುಖ್ಯವಾದ ವಿಷಯ ಅಂತಂದ್ರೆ, ಅಡುಗೆ ಮಾಡುವಾಗ ನೀವು ಮಾಡಿದ ಮೊದಲ ರೊಟ್ಟಿ ಅಥವಾ ಅನ್ನ ಏನೇ ಆಗಿರ್ಲಿ ಅದನ್ನ ಮೊದಲು ಗೋಮಾತೆಗೆ ತಿನ್ನೋದಕ್ಕೆ ಕೊಡಬೇಕು. ಪ್ರತಿದಿನ ಗೋಮಾತೆ ಮನೆ ಬಾಗಿಲಿಗೆ ಬಂದು ನೀವು ಕೊಟ್ಟಂತಹ ಆಹಾರವನ್ನ ತಿಂದಿದ್ದೇ ಆದ್ರೆ ಮನೇಲಿ ಸುಖ ಸಂಪತ್ತಿನ ಕೊರತೆ ಯಾವತ್ತೂ ಕೂಡ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅನ್ನೋದು ತಿಳಿತು ಅಲ್ವಾ? ಇದೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪವಾಡವನ್ನ ಸೃಷ್ಟಿಸುತ್ತೆ ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಬೆಳಗ್ಗೆ ಎದ್ದು ಬಾಗಿಲ ತೆರೆದ ತಕ್ಷಣ ಯಾವತ್ತೂ ಕಸ ಕಡ್ಡಿಗಳನ್ನ ನೋಡ್ಲೇಬಾರ್ದು. ಒಂದ್ ವೇಳೆ ಕಸ ಇದ್ರೆ ಅದನ್ನ ಬೇಗನೆ ಕ್ಲೀನ್ ಮಾಡಿಸ್ಬಿಡಿ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಈ ಗಲೀಜನ್ನ ನೋಡೋದು ಜೀವನದಲ್ಲಿ ಕೆಟ್ಟ ಘಳಿಗೆ ಆರಂಭವಾಗುವಂಥ ಸೂಚನೆ. ಅಷ್ಟೇ ಅಲ್ಲ, ಮನೆ ಮುಂದಿನ ಕಸ ಕಡ್ಡಿ ವಾಸ್ತುದೋಷವನ್ನ ಸೃಷ್ಟಿಸುತ್ತೆ ಅನ್ನೋದು ನೆನಪಲ್ಲಿರ್ಲಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಕ್ರೂರ ಪ್ರಾಣಿಗಳ ಫೋಟೋ, ಅಶ್ಲೀಲ ಚಿತ್ರ ನೋಡೋದು, ಅಷ್ಟೇ ಯಾಕೆ ಬೆಳಗ್ಗೆ ಎದ್ದ ಕೂಡ್ಲೆ ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡೋದು ಕೂಡ ತಪ್ಪು. ಇದರಿಂದ ಜೀವನ ನರಕ ಆಗೋಗುತ್ತಂತೆ. ಹಾಗಾಗಿ ಎದ್ದ ತಕ್ಷಣ ಮುಖ ತೊಳೆದೇ ಕನ್ನಡಿಯಲ್ಲಿ ಮುಖವನ್ನ ನೋಡ್ಕೊಳ್ಬೇಡಿ. ಹಾಗಾಗಿ ಎದ್ದ ತಕ್ಷಣ ಮುಖ ತೊಳೆದೇನೆ ಕನ್ನಡಿಯಲ್ಲಿ ಮುಖವನ್ನ ನೋಡ್ಕೊಳ್ಳಿ. ತೊಳೆಯದ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಂಡ್ರೆ ಆ ದಿನ ದುಡ್ಡು ಲಾಸ್ ಆಗೋದು ಖಚಿತ. ಸಾಲ ಮಾಡೋ ಪರಿಸ್ಥಿತಿ ಕೂಡ ಬರಬಹುದು. ನಿಮ್ಮ ಜೀವನವನ್ನ ನರಕಕ್ಕೆ ತಳ್ಳುವಂತೆ ಮಾಡೋ ಮತ್ತೊಂದು ವಸ್ತು ಅಂತಂದ್ರೆ ಚಾಕು, ಕತ್ತಿ ಮೊದಲಾದ ಶಾರ್ಪ್ ವಸ್ತುಗಳು. ಹೌದು, ಬೆಳಗ್ಗೆ ಎದ್ದ ತಕ್ಷಣ ಶಾರ್ಪ್ ಆಗಿರೋ ವಸ್ತುಗಳನ್ನ ನೋಡಿದ್ರೆ ಜೀವನದಲ್ಲಿ ನೆಗೆಟಿವಿಟಿಯೇ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಕ್ರೋಧ ಭಾವವೂ ಹೆಚ್ಚಾಗುತ್ತೆ. ಇದರಿಂದ ಮನೆಯಲ್ಲಿ ಮುನಿಸು, ಜಗಳ ಖಾಯಂ ಆಗುತ್ತೆ. ಇದರಿಂದ ನೀವು ಕೆಲಸ ಮಾಡೋ ಕಚೇರಿಗಳಲ್ಲೂ ಜಗಳ ಆಗಬಹುದು, ನೆರೆಹೊರೆಯವರ ಜೊತೆನೂ ವಾಗ್ವಾದ ನಡಿಬಹುದು. ಹಾಗಾಗಿ ಅಪ್ಪಿ ತಪ್ಪಿ ಬೆಳಗ್ಗೆ ಹರಿತವಾದ ವಸ್ತುಗಳನ್ನ ನೋಡಬೇಡಿ.